ಒಂದು ಕರಾಳ ಸತ್ಯ ಏನು ಅಂತ ಹೇಳಿದ್ರೆ, ಒಬ್ಬ ಭಿಕ್ಷುಕ ಒಂದೇ ಒಂದು ಸಿಗ್ನಲಲ್ಲಿ ಕನಿಷ್ಠ ಪಕ್ಷ ಒಂದು ದಿನಕ್ಕೆ 3,000 ರೂಪಾಯಿಂದ 4,000 ರೂಪಾಯಿವರೆಗೂ ಮಾಡ್ತಾರೆ ಮೇಡಮ್ ದುಡ್ಡು. ನಾವು ಬೆಳಗ್ಗಿನ ಸಾಯಂಕಾಲದವರೆಗೂ ಕುತ್ಕೊಂಡು ನೋಡಿದ್ವಿ ಎಷ್ಟಾಗುತ್ತೆ ಕಲೆಕ್ಷನ್ ಅಂತ. ಸಿಂಪಲ್ ಲಾಜಿಕ್ಕು ಮೇಡಮ್, ಒಂದೇ ಒಂದು ಸಿಗ್ನಲ್ಲು, ಒಂದು ರೆಡ್ ಸಿಗ್ನಲ್ ಬಿಡ್ತಾರೆ, ಒಂದು ನಿಮಿಷಕ್ಕೆ 50 ಗಾಡಿ ಇರುತ್ತೆ. 50 ಗಾಡಿನ ಟಕಟಕ ಅಂತ ರೀಚ್ ಮಾಡ್ತಾರೆ. 5 ಜನ ದುಡ್ಡು ಕೊಟ್ಟರೆ ಸಾಕು. ಇವತ್ತು ಯಾರು 1 ರೂಪಾಯಿ 2 ರೂಪಾಯಿ ಕೊಡಲ್ಲ, 10 ರೂಪಾಯಿಗೆ ಮಿನಿಮಮ್ ಕೊಡ್ತಾರೆ. 5 ಜನ ಕೊಟ್ಟರೆ 50 ರೂಪಾಯಿ ಮೇಡಮ್ ಒಂದು ಸಿಗ್ನಲ್ ದಾಟಕ್ಕೆ. ಒಂದು ನಿಮಿಷಕ್ಕೆ 50 ರೂಪಾಯಿ. ಎಷ್ಟು ನಿಮಿಷ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಒಂದು ಪ್ಯಾರಲಲ್ ಎಕಾನಮಿನ ರನ್ ಆಗ್ತಾ ಇದೆ. ಆದರೂ ನಾವೆಲ್ಲ ಸೈಲೆಂಟ್ ಆಗಿದ್ದೀವಿ. ಏನು ಮಾಡ್ತಾ ಇದೆಯೋ ಗೊತ್ತಿಲ್ಲ ಸರ್ಕಾರ. ಎಲ್ಲ ಕಡೆ CCTV ಇದೆ, ಎಲ್ಲ ಸಿಗ್ನಲಲ್ಲೂ ಇವತ್ತು ಭಿಕ್ಷುಕರಿದ್ದಾರೆ, ರಿಹ್ಯಾಬಿಲಿಟೇಷನ್ ಸೆಂಟರ್ ಇದೆ. ನಿಮ್ಗೆ ಇನ್ನೊಂದು ಆಶ್ಚರ್ಯ ಏನು ಅಂದರೆ, ನಾವಿಲ್ಲಿ ಭಿಕ್ಷುಕರಿಗೆ ದುಡ್ಡು ಕೊಡ್ತೀವಾ, ನಾವು ಕಂದಾಯ ಕಟ್ತಾ ಇದ್ದೀವಾ, ಕಂದಾಯದಲ್ಲಿ 3% ಸೆಸ್ ಕಟ್ತಾ ಇದ್ದೀವಿ. ಇದೆಷ್ಟು ಜನಕ್ಕೆ ಗೊತ್ತು? ಭಿಕ್ಷುಕರಿಗೆ ದುಡ್ಡು ಕೊಡ್ತಾ ಇದೀವಿ ನಾವು ಅಂದೇ ಗೊತ್ತಿಲ್ಲ ಎಷ್ಟೋ ಜನಕ್ಕೆ, ನಾವು ಟ್ಯಾಕ್ಸ್ ಕಟ್ಟೋ ದುಡ್ಡಲ್ಲಿ. ಅಂತ ದಡ್ರು ಮೇಡಮ್ ನಾವು ಸಾರ್ವಜನಿಕರು.
ಅಂದರೆ ಭಿಕ್ಷಾಟನೆಯ ಪರವಾಗಿ ಅಂದರೆ ನಿಜ ಅಂದರೆ ಒಂದು ಕನಿಕರ ಇರಬೇಕು ಅನ್ನುವಂಥದ್ದು ಒಂದಾದರೆ ಅದರ ಹಿಂದೆ ದೊಡ್ಡ ಜಾಲನೇ ಇರುತ್ತೆ ಅನ್ನುವಂಥದ್ದು ಮತ್ತೊಂದು ಒಂದು ಕರಾಳ ಸತ್ಯ ಅದು.
ಹಾಂ, ಹೌದು ಹೌದು. ಹ್ಞೂ
ಅದನ್ನು ಹೇಗೆ ತಾವು?
ಮೇಡಮ್, ಜೀವನದಲ್ಲಿ ಮತ್ತೆ ಅದೇ ನನಗೊಂದು ಘಟನೆ ನಡೆಯುತ್ತೆ ಜೀವನದಲ್ಲಿ. ನನ್ನ ಆಫೀಸಿಂದ ಬರ್ಬೇಕಾದ್ರೆ ಈ MG ರೋಡಲ್ಲಿ ಒಂದು ಸಿಗ್ನಲ್ ಇದೆ, ಸೆಂಟ್ರಲ್ ಮಾಲ್ ಅಂತ.
ಹ್ಞೂ
ಅಲ್ಲಿ ಸಿಗ್ನಲ್ ನಿಂತ್ಕೊಂಡಾಗ ಒಂದು ಹೆಂಗಸು, ಒಂದು ಚಿಕ್ಕ ಎಳೆ ಮಗು, ಅದನ್ನ ಎತ್ಕೊಂಡ್ಬರ್ತಾರೆ ಭಿಕ್ಷೆ ಬಿಡಕ್ಕೆ ನನ್ನ ಹತ್ರ. ಅದು ತುಂಬ ಅಳ್ತಾ ಇರುತ್ತೆ.
ಹ್ಞೂ
ಆ ಮಗು ಅಳ್ತಾ ಇರ್ಬೇಕಾದ್ರೆ ನನಗೆ ದುಡ್ಡು ಕೊಡು ಅಂತ ಹೇಳ್ದಾಗ ನಾನು ಇಲ್ಲಮ್ಮ, ಆ ಮಗು ತುಂಬ ಅಳ್ತಾ ಇರುತ್ತೆ. ಆ ಮಗು ಕೆನ್ನೆ ಪಟ ಅಂತ ಹೊಡೆದ್ಬಿಟ್ಟು ಪಕ್ಕಕ್ಕೆ ಕರ್ಕೊಂಡು ಹೋಗ್ಬಿಡ್ತಾಳೆ. ಪಕ್ಕಕ್ಕೆ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲೇ ಕಿಟಲ್ದಲ್ಲಿ ಸ್ಟ್ಯಾಚು ಇದೆ ಗೊತ್ತಾ, ಆ ಸೆಂಟ್ರಲ್ ಮಾಲ್ ಹತ್ರ ಒಂದು ಕಿಟಲ್ ಸ್ಟ್ಯಾಚು ಇದೆ. ಅಲ್ಲಿ ಹೋಗ್ಬಿಟ್ಟು ಪಕ್ಕಕ್ಕೆ ಹೋಗ್ಬಿಟ್ಟು ಒಂದು ಬಟ್ಟೆ ತಗೊಂಡು ವಾಸನೆ ತೋರಿಸ್ಬಿಡ್ತಾಳೆ ಮಗುಗೆ. ವಾಸನೆ ತೋರಿಸಿದ ತಕ್ಷಣ ಆ ಮಗು ಇಮಿಡಿಯೇಟ್ ಅನ್ಕಾನ್ಷಿಯಸ್ ಆಗುತ್ತೆ. ಮತ್ತೆ ವಾಪಸ್ ಬಂದ್ಬಿಟ್ಟು ನಂತರ ಭಿಕ್ಷೆ ಬಿಡ್ತಾಳೆ. ಭಿಕ್ಷೆ ಬೇಡಿದ ತಕ್ಷಣ ಆ ಮಗು ಫಸ್ಟ್ ಪ್ರಶ್ನೆ ಕೇಳೋದು, ಏನಮ್ಮ ಯಾಕೆ ಈ ಮಗು ಹಿಂಗೆ ಇಷ್ಟೊತ್ತನಕ ಅಳ್ತೈತೆ, ಯಾಕೆ ಪ್ರಜ್ಞೆ ತಪ್ಪಿದೆ ಅಂತ ಕೇಳಿದ್ರೆ, ಆಪ್ಕೋ ಕ್ಯೂ ಚಾಹಿಯೇ ಜಿ, ಪೈಸಾ ದೇನೆ ಆಯ್ತು ದೇಜಿ ಏನಾಯ್ತು ಚೋಡಿ ಅಂತ ಹೇಳ್ಬಿಡ್ತಾಳೆ.
ಹಾಂ
ನನಗೆ ಶಾಕ್ ಆಗ್ಬಿಡುತ್ತೆ. ನನಗೆ ಇಮಿಡಿಯೇಟಾಗಿ ಅದೇ ವಯಸ್ಸಿನ ಮಗ ನನಗೆ ಅವಾಗ 1 ವರ್ಷದ ಮಗ, ನನ್ಗೆ ನನ್ನ ಮಗ ನೆನಪಾಗ್ಬಿಡ್ತಾನೆ.
ಹಾಂ
ನನ್ನ ಮಗ ಆ ಜಾಗದಲ್ಲಿ ಇದ್ದಿದ್ರೆ ನಾನು ಏನು ಮಾಡಬೇಕಾಗಿತ್ತು.
ಹೌದು.
ಸರಿ ಅಂದ್ಬಿಟ್ಟು ಮುಂದಕ್ಕೆ ಹೋಗ್ಬಿಟ್ಟು ವಾಪಸ್ ನಿಲ್ಸ್ಬಿಟ್ಟು ಅಲ್ಲೇ ಹಿಂದೆ ತಿರ್ಕೊಂಡು ಹೋಗ್ತೀನಿ, ಅವಳನ್ನ ಏನು ಮಾಡ್ತಾಳೆ ನೋಡೋಣ ಅಂತ. ಆಮೇಲೆ ಆ ಬಟ್ಟೆನೆಲ್ಲ ನೋಡಿದಾಗ ನನಗೆ ಅದು ಏನೋ ಡ್ರಗ್ಸ್ ಸ್ಮೆಲ್ ಬರುತ್ತೆ, ಒಂದು ಕಿಕ್ ಕೊಡೋಂಥ ಸ್ಮೆಲ್ಲು, ಆ ಫೆವಿ ಬಾಂಡು ಅದೇನೇನೋ ಸ್ಮೆಲ್ಸ್ ಬರುತ್ತೆ, ಅದನ್ನು ಕೊಡ್ತಾ ಇರ್ತಾರೆ ಮಗುಗೆ.
ಹಾಂ
ಅಯ್ಯೋ ಏನಪ್ಪ ಇದು, ನನಗೆ ತುಂಬಾ ಶಾಕಿಂಗ್ ಆಗಿಬಿಡುತ್ತೆ, ಇದೇನಿದು ಈ ಥರ ನಡೀತಾ ಇದೆಯಲ್ಲ ಅಂದ್ಬಿಟ್ಟು ನಾನು ಮತ್ತೆ ಪ್ರತಿದಿನ ರೋಡಲ್ಲಿ ಬರ್ಬೇಕಾದ್ರೆ ಅದನ್ನೆಲ್ಲ ಗಮನಿಸ್ಕೊಂಡು ಬರ್ತೀನಿ ಏನಾಗ್ತಾ ಇದೆ ಅಂತ. ಅದೊಂದು ದೊಡ್ಡ ತಂಡ ಇರುತ್ತೆ ಅಲ್ಲಿ. ಬೆಳಿಗ್ಗೆ ಹೊತ್ತು ಆಟೋಲ್ಲಿ ಬರ್ತಾರೆ, ಆಟೋಲ್ಲಿ ಇಳಿತಾರೆ, ಎಲ್ಲರೂ ಇಳಿತಾರೆ, ಒಂದು ಮಗುನ ಜೋಳಿಗೆ ಹಾಕೊಂತಾರೆ. ಮತ್ತೆ ಒಂದು ಪ್ಯಾಟರ್ನ್ ಇರುತ್ತೆ. ನನ್ಗೆ ಅಬ್ಸರ್ವ್ ಮಾಡಿದ್ಮೇಲೆ ನನಗೊಂದು ಪ್ಯಾಟರ್ನ್ ಸಿಗುತ್ತೆ ಬೆಂಗಳೂರು ಫುಲ್ಲು ಎಲ್ಲ ಸಿಗ್ನಲ್ಸಲ್ಲೂ. ಏನು ಅಂತ ಹೇಳಿದ್ರೆ 3 ವರ್ಗದ ಜನಗಳಿರ್ತಾರೆ. ಮೊದಲನೇ ವರ್ಗ ಏನು ಅಂತ ಹೇಳಿದ್ರೆ, ಒಂದು ಹೆಂಗಸು ಎಳೆಯ ಮಗುನ ಹಾಕೊಂಡು ಜ್ಞಾನ ತಪ್ಪಿರೋ ಮಗುನ ಎತ್ಕೊಂಡು ಬರೋದು, ಇದು ಒಂದು ಪ್ಯಾಟರ್ನ್. ಸೆಕೆಂಡ್ ಪ್ಯಾಟರ್ನ್ ಏನು ಅಂತ ಹೇಳಿದ್ರೆ, 10-10 ವರ್ಷದ ಮಕ್ಕಳು, ಹೆಣ್ಮಕ್ಳು ಗಂಡು ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳು, ಅವ್ರ ಕೈಯಲ್ಲಿ ಒಂದು ಗಂಡು ಮಕ್ಕಳೆಲ್ಲ ಪೆನ್ ಇಟ್ಕೊಂಡಿರ್ತಾರೆ, ಹೆಣ್ಮಕ್ಳೆಲ್ಲ ರೋಸ್ ಇಟ್ಕೊಂಡಿರ್ತಾರೆ, ಇದೊಂದು ಪ್ಯಾಟರ್ನ್. ನೆಕ್ಸ್ಟ್ ಥರ್ಡ್ ಪ್ಯಾಟರ್ನ್ ಏನಂತ ನೋಡಿದಾಗ, ವಯಸ್ಸಾಗಿರೋರು ಬ್ಯಾಂಡೇಜ್ ಕಟ್ಕೊಂಡಿರೋದು, ಇಯರ್ ಬಡ್ಸ್ ಇಟ್ಕೊಂಡಿರೋದು ಕಿವಿನ ಕೈಯಲ್ಲಿ.
ಹಾಂ
ಇದು ಮೂರೇ ಪ್ಯಾಟರ್ನ್ ನೋಡ್ತೀನಿ, ಎಲ್ಲ ಸಿಗ್ನಲ್ಲೂ ಇದೇ ಥರ ಕ್ಯಾಟಗರಿ ಇದ್ದಾರೆ.
ಹ್ಞೂ
ಹೆಂಗಿದು ಸಾಧ್ಯ ಎಲ್ಲರೂ ಒಂದೇ ಥರ ಪ್ಯಾಟರ್ನ್ ಮಾಡಲಿಕ್ಕೆ ಅಂತ ನನ್ಗೆ ಯೋಚನೆ. ಆಗ ಕುತ್ಕೊಂಡ್ಬಿಡ್ತೀನಿ ಒಂದಿನ ಅನಿಲ್ ಕುಂಬ್ಳೆ ಸರ್ಕಲ್ ಕುತ್ಕೊಂಡ್ಬಿಡ್ತೀನಿ. ಅಲ್ಲಿ ದೊಡ್ಡ ಜಾಲ ಇರುತ್ತೆ. ಅಲ್ಲಿ ಕುತ್ಕೊಂಡಾಗ ಅಬ್ಸರ್ವ್ ಮಾಡಿದಾಗ ನನಗೆ ಗೊತ್ತಾಗಿದ್ದು ಇವರೆಲ್ಲ ಒಂದು ದೊಡ್ಡ ಮಾಫಿಯಾ ನಡೆಸ್ತಾ ಇದ್ದಾರೆ ಅಂತ. ಎಮೋಷ್ನಲ್ ಬ್ಲ್ಯಾಕ್ ಮೇಲ್ ಅಂತ ಮಾಡ್ತಾ ಇದ್ದಾರೆ, ನಮ್ಮನ್ನೆಲ್ಲ ದಡ್ರನ್ ಮಾಡ್ತಾ ಇದ್ದಾರೆ. We are Indians are emotional fools ಅಂತ ಯಾರೋ ಹೇಳಿದ್ದಾರೆ, ಅದು ನಿಜ ಅಂತ ಅನಿಸ್ಬಿಡ್ತಾ ಅದನ್ನ ನೋಡಿದಾಗ.
ಹೌದು. ಹಾಂ.
ಯಾಕೆ ಅಂತ ಹೇಳಿದ್ರೆ ನಾವು ರಿಲೇಟ್ ಮಾಡ್ತೀವಿ, ಅಷ್ಟು ರಿಲೇಟ್ ಮಾಡ್ತೀವಿ ನಮ್ಮ ಸಂಸಾರಕ್ಕೆ. ಒಬ್ಬ ಭಿಕ್ಷುಕರನ್ನ ನೋಡಿದಾಗ ಹಿಂಗೆ ಅಂತ ಹೇಳಿದ್ರೆ, ಒಂದು ಮಗುನ ಎತ್ಕೊಂಡ್ಬರ್ತಾರೆ, ಎಳೆ ಮಗುನ ನನ್ನ ಮಗು ಅಂತ ನೋಡ್ತೀನಿ.
ಹ್ಮ್.
ಆ ಹೆಂಗಸು ಎತ್ಕೊಂಡಿದ್ದಾಗ ಅಯ್ಯೋ ಅಂತೀನಿ, ಅಲ್ಲಿ ಕೊಡ್ತೀನಿ ದುಡ್ಡು.
ಹ್ಮ್.
ಆ ಎಳೆ ಮಕ್ಕಳು ಬರ್ತಾರೆ, ಪೆನ್ ಇಟ್ಕೊಂಡಿರ್ತಾನೆ ಒಬ್ಬ ಹುಡುಗ, ಅವನ್ನ ನನ್ನ ಮಗ ಸ್ಕೂಲ್ಗೆ ಎಜುಕೇಶನ್ ಕಂಪೇರ್ ಮಾಡ್ತೀವಿ.
ಹ್ಮ್.
ಉದ್ದುದ್ದ ಪೆನ್ ಇಟ್ಟಿರ್ತಾರೆ, ನೀವು ನೋಡಿದ್ರೆ ನಾವು ಈಸ್ಕೊಳಕ್ ಆಗದೆ ಇರೋಂಥ ಪೆನ್ ಇಟ್ಟಿರ್ತಾರೆ.
ಹೌದೌದು. ಹೌದು.
ಆ ಉದ್ದ ಪೆನ್ ಈಸ್ಕೊಳಲ್ಲ ದುಡ್ಡು ಕೊಡ್ತೀವಿ.
ಹ್ಮ್.
ಸೊ ಆ ಎಜುಕೇಶನ್ ರಿಲೇಟ್ ಮಾಡಿ ಎಮೋಷನಲ್ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ. ಈ ಹೆಣ್ಮಗು ಒಂದು ರೋಸ್ ಹೂವು ಇಟ್ಕೊಂಡಿರುತ್ತೆ, ಬ್ಯೂಟಿನ ಒಂದು ಹೆಣ್ಣು ಕಂಪೇರ್ ಮಾಡ್ತೀವಿ ನಾವು ಯಾವಾಗಲೂ.
ಹ್ಮ್.
ಆ ರೀತಿ ಒಂದು ಹೆಣ್ಣು ಬಾಡೋಗ್ತಾ ಇದೆಯಲ್ಲ ಅಂತ ಒಂದು ಎಮೋಷನಲ್ ಆಗಿ ಆಗ್ತೀವಿ, ನಮ್ಮ ಮೈಂಡ್ ಮೇಲೆ ವರ್ಕ್ ಆಗ್ತಾ ಇರುತ್ತೆ. ಅವಾಗ ದುಡ್ಡು ಕೊಡ್ತೀವಿ ನಾವು, ರೋಸ್ ವಹಿಸ್ಕೊಂತೀವೋ ಬಿಡ್ತೀವೋ ದುಡ್ಡು ಕೊಡ್ತೀವಿ. ಈ ವಯಸ್ಸಾಗಿರೋರ್ನ ಬ್ಯಾಂಡೇಜ್ ಕಟ್ಕೊಂಡಿರ್ತಾರೆ, ಏರ್ ಬಡ್ಸಿಕೊಂಡಿರ್ತಾರೆ. We are relating health with this young old peoples.
ಹ್ಮ್.
ನನ್ನ ಅಜ್ಜಿ ನನ್ನ ತಾತ ಅಯ್ಯೋ ಅಂತ ಅನಿಸ್ತಾ ಇದೆ, ಅವ್ರಿಗೆ ಅವಾಗ ದುಡ್ಡು ಕೊಡ್ತೀವಿ, ಬಡ್ಸ್ ಇಸ್ಕೊಳಲ್ಲ.
ಹೌದು ಹೌದು.
ಸೊ ಈ ರೀತಿ ಎಮೋಷನಲ್ ಬ್ಲ್ಯಾಕ್ ಮೇಲ್ ಮಾಡ್ಕೊಂಡು ನಮ್ಮ ಹತ್ರ ದುಡ್ಡು ವಸೂಲಿ ಮಾಡ್ತಾ ಇದ್ದಾರೆ. ಒಂದು ಕರಾಳ ಸತ್ಯ ಏನಂತ ಹೇಳಿದ್ರೆ, ಒಬ್ಬ ಭಿಕ್ಷುಕ ಒಂದೇ ಒಂದು ಸಿಗ್ನಲ್ ಅಲ್ಲಿ ಕನಿಷ್ಠ ಪಕ್ಷ ಒಂದು ದಿನಕ್ಕೆ 3,000 ರೂಪಾಯಿಂದ 4,000 ರೂಪಾಯಿವರೆಗೂ ಮಾಡ್ತಾರೆ ಮೇಡಮ್ ದುಡ್ಡು.
ಯಪ್ಪ.
ನಾವು ಬೆಳಗ್ಗಿನ ಸಾಯಂಕಾಲದವರೆಗೂ ಕುತ್ಕೊಂಡು ನೋಡಿದ್ವಿ ಎಷ್ಟಾಗುತ್ತೆ ಕಲೆಕ್ಷನ್ ಅಂತ.
ಹ್ಮ್.
ಸಿಂಪಲ್ ಲಾಜಿಕ್ಕು ಮೇಡಮ್, ಒಂದೇ ಒಂದು ಸಿಗ್ನಲ್ಲು, ಒಂದು ರೆಡ್ ಸಿಗ್ನಲ್ ಬಿಡ್ತಾರೆ, ಒಂದು ನಿಮಿಷಕ್ಕೆ 50 ಗಾಡಿ ಇರುತ್ತೆ, 50 ಗಾಡಿನ ಟಕಟಕ ಅಂತ ರೀಚ್ ಮಾಡ್ತಾರೆ. 5 ಜನ ದುಡ್ಡು ಕೊಟ್ಟರೆ ಸಾಕು. ಇವತ್ತು ಯಾರು 1 ರೂಪಾಯಿ 2 ರೂಪಾಯಿ ಕೊಡಲ್ಲ, 10 ರೂಪಾಯಿಗೆ ಮಿನಿಮಮ್ ಕೊಡ್ತಾರೆ. 5 ಜನ ಕೊಟ್ಟರೆ 50 ರೂಪಾಯಿ ಮೇಡಮ್ ಒಂದು ಸಿಗ್ನಲ್ ದಾಟಕ್ಕೆ.
ಹ್ಮ್.
ಒಂದು ನಿಮಿಷಕ್ಕೆ 50 ರೂಪಾಯಿ. ಎಷ್ಟು ನಿಮಿಷ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಒಂದು ಪ್ಯಾರಲಲ್ ಎಕಾನಮಿನ ರನ್ ಆಗ್ತಾ ಇದೆ.
ಹ್ಮ್.
ಆದರೂ ನಾವೆಲ್ಲ ಸೈಲೆಂಟ್ ಆಗಿದ್ದೀವಿ. ಏನು ಮಾಡ್ತಾ ಇದೆಯೋ ಗೊತ್ತಿಲ್ಲ ಸರ್ಕಾರ. ಎಲ್ಲ ಕಡೆ CCTV ಇದೆ, ಎಲ್ಲ ಸಿಗ್ನಲಲ್ಲೂ ಇವತ್ತು ಭಿಕ್ಷುಕರಿದ್ದಾರೆ, ರಿಹ್ಯಾಬಿಲಿಟೇಷನ್ ಸೆಂಟರ್ ಇದೆ. ನಿಮ್ಗೆ ಇನ್ನೊಂದು ಆಶ್ಚರ್ಯ ಏನಂದರೆ, ನಾವಿಲ್ಲಿ ಭಿಕ್ಷುಕರಿಗೆ ದುಡ್ಡು ಕೊಡ್ತೀವಾ, ನಾವು ಕಂದಾಯ ಕಟ್ತಾ ಇದೀವಾ, ಕಂದಾಯದಲ್ಲಿ 3% ಸೆಸ್ ಕಟ್ತಾ ಇದೀವಿ. ಇದೆಷ್ಟು ಜನಕ್ಕೆ ಗೊತ್ತು? ಭಿಕ್ಷುಕರಿಗೆ ದುಡ್ಡು ಕೊಡ್ತಾ ಇದೀವಿ ನಾವು ಅದೇ ಗೊತ್ತಿಲ್ಲ ಎಷ್ಟೋ ಜನಕ್ಕೆ, ನಾವು ಟ್ಯಾಕ್ಸ್ ಕಟ್ಟೋ ದುಡ್ಡಲ್ಲಿ.
ಹಾಂ.
ಅಂತ ದಡ್ರು ಮೇಡಮ್ ನಾವು ಸಾರ್ವಜನಿಕರು. ನಮ್ಮನ್ನು ಬಕ್ರಾ ಮಾಡ್ತಾ ಇದಾರ ಈ ರಾಜಕೀಯದವರು ಅಂತ, ಈ ಸರ್ಕಾರಗಳು ಅಂತ ಜನಗಳನ್ನ. ಯಾವತ್ತಿದೆಲ್ಲ ಉದ್ಧಾರ ಆಗ್ತಿರೋ ಗೊತ್ತಿಲ್ಲ.
ಅಲ್ಲ, ಈ ಮೂಲಕ ಏನು ಹೇಳಕ್ ಇಷ್ಟಪಡ್ತೀರಿ ಬೆಂಗಳೂರಿಗರಿಗೆ?
ದಯವಿಟ್ಟು ಬುದ್ಧಿವಂತರಾಗಿರ್ತೀನಿ. ಅಂದ್ರೆ ಸಾರ್ವಜನಿಕರಿಗೆ ಅವ್ರಿಗೆ ಆದಂತಹ ತೊಂದರೆಗಳು, ಅವ್ರದ್ದೇ ಆದಂತಹ ಸಮಾಜದ, ಅಂದ್ರೆ ಸಾರ್ವಜನಿಕರು ಅಂತ ಹೇಳಿದ್ರೆ ಅವ್ರದ್ದೇ ಆದಂತಹ ಕುಂದು ಕೊರತೆಗಳಿರ್ತವೆ, ಅವ್ರ ಸಂಸಾರಗಳಿರ್ತವೆ. ಆ ನಿಟ್ಟಿನಲ್ಲಿ ನನ್ನ ಜವಾಬ್ದಾರಿ ಏನು ಅಂತ ಹೇಳಿದ್ರೆ, ಸಾರ್ವಜನಿಕರ ಜವಾಬ್ದಾರಿ, ನಾನು ಒಂದ್ಸತಿ ಓಟ್ ಹಾಕ್ಬಿಟ್ಟು ಬಿಟ್ಬಿಟ್ರೆ ಮುಗೀತು ನನ್ನ ಕೆಲಸ ಅಲ್ಲಿಗೆ ಅಂತ ಅನ್ಕೊಂಡ್ಬಿಟ್ಟಿದೀವಿ.
ಹ್ಮ್.
ಅಲ್ಲ, ಅಲ್ಲಿ ನಿಮ್ ಕೆಲಸ ಶುರು ಆಗ್ತಾ ಇರೋದು.
ಹ್ಮ್.
ನಿಮ್ ಕೆಲಸ ಶುರು ಆಗೋದು ಸಾರ್ವಜನಿಕರಿಗೆ ಒಂದು ಓಟ್ ಹಾಕಿದ ನಂತರ ತಾನೇ ಅಂತ ಹೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ, ಇವತ್ತು ನಾವೆಲ್ಲರನ್ನೂ ಬೆಂಗಳೂರನ್ನ ನೋಡ್ಕೊಳಕ್ ಆಗಲ್ಲ. ನಂದೇ ಆದಂತ ನನ್ನ ಸಂಸಾರ ಇದೆ, ನಿಮ್ದೇ ಆದ ನಿಮ್ ಸಂಸಾರ ಇದೆ. ಸೊ ಬೆಂಗಳೂರು ನೋಡ್ಕೊಳಕ್ ಒಬ್ಬರನ್ನ ಬೇಕಲ್ಲ, ಒಬ್ಬ ಕೆಲಸಗಾರರ ನೇಮಕ ಮಾಡ್ಬೇಕಲ್ಲ. ಆ ಕೆಲಸಗಾರರೇ ಈ MLAಗಳು, MPಗಳು, ಕಾರ್ಪೊರೇಟರ್ಗಳು.
ಹ್ಮ್. ಹ್ಮ್.
ಅವ್ರಿಗೆ ನಾವು ಕೆಲಸ ಕೊಡ್ಬೇಕಾದ್ರೆ ಒಂದು ಓಟ್ ಹಾಕಿದೀವಿ ಅಷ್ಟೇ. ಆ ಕೆಲಸ ತೊಗೊಳೋ ಜವಾಬ್ದಾರಿನೂ ನಾವು ಓನರ್ಗಳು ತಾನೆ.
ಹೌದು ಹೌದು.
ಮತ್ತೆ ನಾವು ಓಟ್ ಹಾಕ್ಬಿಟ್ಟು ಮರ್ತ್ಬಿಟ್ರೆ ಹೆಂಗೆ ಆರಾಮಾಗಿದ್ಬಿಡೋದಾ?
ಹ್ಮ್.
ಇಲ್ವಲ್ಲ. ಮತ್ತೆ ನಾವು ದುಡ್ಡು ಕೊಡ್ತಾ ಇದ್ದೀವಿ ತಾನೆ ಅವ್ರಿಗೆ.
ಹೌದು. ಹಾಂ.
ಎಷ್ಟು ದುಡ್ಡು ಮೇಡಮ್? 11,000 ಕೋಟಿ ಅಂದರೆ ಬೆಂಗಳೂರಿಗೆ ಒಂದು ವರ್ಷದಲ್ಲಿ ಬಡ್ಜೆಟ್ ಅಂದರೆ, ಅಯ್ಯೋ ಮೇಡಮ್, ಒಂದು ಊಟ ಒಂದು ಬಿಸ್ಕೆಟ್ ತೊಗೊಂಡ್ರೆ ನಾನು ಟ್ಯಾಕ್ಸ್ ಕಟ್ಟಬೇಕು, ಒಂದು ಬ್ಲೇಡ್ ತೊಗೊಂಡ್ರೆ ಒಂದು ಟ್ಯಾಕ್ಸ್ ಕಟ್ಟಬೇಕು, ಒಂದು ಹೋಟ್ಲಿಗೆ ಒಂದು ಕಾಫಿ ಕುಡಿದ್ರೆ ಒಂದು ಟ್ಯಾಕ್ಸ್ ಕಟ್ಟಬೇಕು, ನಾನೊಂದು ಕಾರ್ ತೊಗೊಂಡ್ರೆ ಟ್ಯಾಕ್ಸ್ ಕಟ್ಟಬೇಕು.
ಹೌದು
ಎಷ್ಟು ಟ್ಯಾಕ್ಸ್ ಕಟ್ತಾ ಇದೀವಿ ನಾವು? ಕಂದಾಯ ಮನೆಗೊಂದು ಟ್ಯಾಕ್ಸ್ ಕಟ್ತೀವಿ, ಇನ್ಕಮ್ ಟ್ಯಾಕ್ಸ್ ಕೊಡ್ತೀವಿ, ಪ್ರೊಫೆಷನಲ್ ಟ್ಯಾಕ್ಸ್ ಕಟ್ತೀವಿ, ಕನ್ಸ್ಯೂಮರ್ ಗೂಡ್ಸ್ ಟ್ಯಾಕ್ಸ್ ಕಟ್ತೀವಿ, ಸರ್ವಿಸ್ ಟ್ಯಾಕ್ಸ್ ಕಟ್ತೀವಿ, GST tax ಕಟ್ತೀವಿ, ಟೋಲ್ ಕಟ್ತೀವಿ. ಬರೀ ಜೀವನ ಎಲ್ಲ ಟ್ಯಾಕ್ಸ್ ಕಟ್ಟಿ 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 ಇರ್ತೀವಿ ಅಲ್ಲ. ಅರ್ಥ ಮಾಡ್ಕೊಬೇಕು ಜನನೂ.
ಹೌದು.
ನಾವು ಅಷ್ಟೊಂದು ದುಡ್ಡು ಕೊಡ್ತಾ ಇದೀವಿ ಅವ್ರಿಗೆ, ಒಬ್ಬ ಕೆಲಸಗಾರನಿಗೆ ಅಷ್ಟೊಂದು ದುಡ್ಡು ಕೊಟ್ಮೇಲೆ ಕೆಲಸ ಹೆಂಗೆ ಕಿತ್ಕೊಬೇಕು ಗೊತ್ತಾ ನಾವು? ಫಸ್ಟ್ ಆಫ್ ಆಲ್ ನಾವು ಕರೆಕ್ಟಾಗಿ ವೋಟಿಂಗ್ ಆಗ್ತಾಯಿಲ್ಲ ಮೇಡಮ್.
ಹ್ಮ್.
ಹೆಂಗೆ ಓಟ್ ಹಾಕ್ತಾಯಿದ್ದೀವಿ ಮೇಡಮ್ ನಾವು? ಜಾತಿ ನೋಡ್ಬಿಟ್ಟು ಓಟ್ ಹಾಕ್ತೀನಿ, ಧರ್ಮ ನೋಡ್ಬಿಟ್ಟು ಓಟ್ ಹಾಕ್ತೀನಿ, ದುಡ್ಡು ಕೊಡ್ತಾನೆ ಓಟ್ ಹಾಕ್ತೀನಿ, ಇಲ್ವಾ ಇವ್ನು ನನ್ನ ದೇಶ ಕಾಪಾಡ್ಬಿಡ್ತಾನೆ ಓಟ್ ಹಾಕ್ತೀನಿ, ಇಲ್ವಾ ಪುಕ್ಸಟ್ಟೆ ಕೊಡ್ತಾನೆ ಏನಾನ ಅದಕ್ಕೆ ಓಟ್ ಹಾಕ್ತೀನಿ, ಇಲ್ವಾ ಎಲ್ಲ ಕಳ್ಳನ ಮಕ್ಕಳ ಇರಲ್ಲಿ ಒಳ್ಳೆ ಕಳ್ಳನಿಗೆ ಓಟ್ ಹಾಕ್ತೀನಿ. ಇದೇ ತಾನೇ ಇರೋದು ನಮ್ಮ ಪ್ಯಾಟ್ರನ್ನು. ಅದಲ್ಲ, ವೋಟಿಂಗ್ ಬ್ಯಾಲೆಟ್ ಬಾಕ್ಸ್ ಮೇಲೆ 15 ಜನ ಇರ್ತಾರೆ, ಬರೇ 3 ಜನ ಅಲ್ಲ. ಅದರಲ್ಲಿ ಯಾವನೊಬ್ಬ ಒಳ್ಳೆಯವನಿದ್ದಾನೆ. ಒಂದೇ ಒಂದು ಮೊಬೈಲ್ ಇಸ್ಕೊಳ್ಬೇಕಂದ್ರೆ ಎಷ್ಟು ಸರ್ವೆ ಮಾಡ್ತೀವಿ ನಾವು? ಯೂಟ್ಯೂಬ್ ಚೆಕ್ ಮಾಡ್ತೀನಿ, ನಾನು ಯಾರೋ ಫ್ರೆಂಡ್ ಹತ್ರ ಕೇಳ್ತೀನಿ ಇದ್ರ ಬಗ್ಗೆ, ನಾನು ಒಂದು ಸ್ಯಾಂಪಲ್ ತೊಗೊಂಡು ವರ್ಕ್ ಮಾಡಿ ನೋಡ್ತೀನಿ. 20,000 ಮೊಬೈಲ್ ತೊಗೊಳಕ್ಕೆ 20 ದಿನ ಸರ್ವೆ ಮಾಡ್ತೀನಿ. ನನ್ನ ಇಡೀ ಊರನ್ನ ಅವ್ನ ಕೈಗೆ ಕೊಡ್ತಾ ಇದ್ದೀನಿ. ಆ ನನ್ನ ಮಗನ ಬಗ್ಗೆ ಎಷ್ಟು ಸರ್ವೆ ಮಾಡ್ಬೇಕು ನಾನು? ನನ್ನ ವೋಟಿಂಗ್ ಪ್ಯಾಟರ್ನ್ ಹಂಗೆ ಮೇಡಮ್. 15 ಜನದ್ದು ಯಾರು ಇದ್ದಾರೆ ಕಂಟೆಸ್ಟೆಂಟ್ಸು ಅವ್ರನ್ನೆಲ್ಲರದ್ದು ಲಿಸ್ಟು, ಅವ್ರ ಬಯೋಡೇಟಾ, ಅವ್ರ ಜಾತಕನ ನಮ್ಮ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾಲ್ಲಿ ಹಾಕಿರ್ತಾರೆ.
ಹೌದು.
ಅವ್ರ ಬಯೋಡೇಟಾ ಅದನ್ನು ತೊಗೋತೀನಿ, ಎಲ್ಲರದ್ದು ಡೌನ್ಲೋಡ್ ಮಾಡ್ತೀನಿ ನಾನು.
ಹ್ಮ್. ಹ್ಮ್.
ಅದೆಲ್ಲನೂ ತೊಗೊಂಡ್ಬಿಟ್ಟು ಅದರಲ್ಲಿ ಯಾವನ ಅವನ ಮೇಲೆ FIR ಆಗಿದೆ, ಚಾರ್ಜ್ ಶೀಟ್ ಫೈಲ್ ಆಗಿದೆ, ಅವ್ರನ್ನೆಲ್ಲ ಸೈಡ್ಗೆ ಹಾಕ್ತೀನಿ, ಫಿಲ್ಟರ್ ಮಾಡ್ತೀನಿ.
ಹಾಂ.
ನೆಕ್ಸ್ಟು ಅವ್ನು ಬೆಂಗಳೂರಲ್ಲಿ ಇದ್ದಂತ ಅಟ್ಲೀಸ್ಟ್ ಒಂದು ಚಿಕ್ಕ ವಿದ್ಯಾರ್ಹತೆ ಇರಬೇಕು ಅವನಿಗೆ.
ಹ್ಮ್.
ಆ ವಿದ್ಯಾರ್ಥಿ ಯಾವನ ಅವಿದ್ಯಾವಂತ ದಡ್ಡ ನನ್ನ ಮಗ ಇದ್ದಾನ, ಅವನ್ನೆಲ್ಲ ಸೈಡ್ಗೆ ಹಾಕ್ತೀನಿ, ಫಿಲ್ಟರ್ ಮಾಡ್ತೀನಿ. ಇನ್ನು ಮಿಕ್ದವರಲ್ಲಿ ಅವ್ನ ಪ್ರೊಫೆಷನ್ ನೋಡ್ತೀನಿ, ಅವ್ನು ಏನು ಪ್ರೊಫೆಷನ್, ಬಿಸ್ನೆಸ್ ಮಾಡ್ತಾವನೆ, ಟೀಚರ, ಲಾಯರ ಏನು ಅಂತ ನೋಡ್ತೀನಿ. ಆಮೇಲೆ ಅವ್ನ ಆಸ್ತಿ ಘೋಷಣೆ ಮಾಡಿರ್ತಾನೆ, ಅವ್ರ ಅಂಟಿ ಹೆಸರಲ್ಲಿ ಎಷ್ಟಿದೆ ಘೋಷಣೆ ಮಾಡಿರ್ತಾನೆ ನೋಡ್ತೀನಿ. ಅವ್ನ ಪ್ರೊಫೆಷನ್ಗೂ ಅವ್ನಿಗೆ ಆಸ್ತಿಗೂ ಸಂಬಂಧನೇ ಇಲ್ಲ ಅಂದರೆ ಆ ನನ್ನ ಮಕ್ಕಳಲ್ಲಿ ದೊರಡೆಗೊರ್ರು ಅಂತಾನೆ, ಅವ್ರನ್ನೆಲ್ಲ ಸೈಡ್ಗೆ ಹಾಕ್ತೀನಿ. ಇನ್ನು ಉಳ್ದವ್ರು ಒಂದು ಇಬ್ಬರು ಇಬ್ಬರು ಉಳಿದಿರ್ತಾರೆ, ಅವ್ರು ಏನೋ ಬದಲಾವಣೆ ಮಾಡಬೇಕು ಅಂದ್ಕೊಂಡು ಮಾಡಿರ್ತಾರೆ, ನಿಂತಿರ್ತಾರೆ. ಅಂಥವ್ನ ಅಡ್ರೆಸ್ಸು ಫೋನ್ ನಂಬರ್ ಇರುತ್ತೆ. ಅಲ್ಲಿ ನನ್ನ ಫ್ರೆಂಡ್ ಒಬ್ಬ ಇದ್ದೇ ಇರ್ತಾನೆ, ಆ ಫ್ರೆಂಡಿಗೆ ಫೋನ್ ಮಾಡ್ತೀನಿ, ಏನಪ್ಪ ಇಂಥವನೊಬ್ಬ ನಿಂತವನೇ ವ್ಯಕ್ತಿ, ಇವನು ನಿನಗೆ ರೌಡಿಸಮ್ ಏನಾರು ಮಾಡ್ತಾನೆ ಏರಿಯಾನಲ್ಲಿ ಅಂತ ಕೇಳ್ತೀನಿ ಫಸ್ಟು.
ಹ್ಮ್.
ಇಲ್ಲ ಅಂದರೆ ಆಮೇಲೆ ನೆಕ್ಸ್ಟ್ ಕ್ವಶನು ಅವನೇನು ಆಸ್ತಿ ಹೆಂಗೆ ಗಳಿಸಿದಾನೆ ಅಂತ ಕೇಳ್ತೀನಿ. ಅವ್ನು ಓಕೆ ನ್ಯಾಯತ್ತಾಗಿರ್ತಾನೆ ಅಂತ ಹೇಳಿದ್ರೆ ಒಳ್ಳೆ ಸಂಸ್ಕಾರ ಇದೆಯಾ ಅಂತ ಕೇಳ್ತೀನಿ, ಇದೆ ಅಂತಾನೆ. ಆರಾಮಾಗಿ ಹೋಗಿ ನಿನ್ನ ಕೈಗೆ ಸಿಗ್ತಾನ ಅಂತ ಕೇಳ್ತೀನಿ, ಇದೆ ಅಂತಾನೆ. ಅಂಥವ್ನಿಗೆ ಹೋಗ್ಬಿಟ್ಟು ಓಟ್ ಹಾಕ್ತೀನಿ.
What an idea sir G. ಅಲ್ಲ, voting step by step filter ಮಾಡಿರೋದು ಇದೆಯಲ್ಲ, ಇದು ಅದ್ಭುತವಾದ ಐಡಿಯಾ.
ಅಲ್ಲ, ಎದೆ ತಟ್ಕೊಂಡು ಹೇಳ್ತೀನಿ,
ಸಾರ್ವಜನಿಕರು ಇದನ್ನು ಅಪ್ಲೈ ಮಾಡಬೇಕು ವೋಟಿಂಗ್ ಮಾಡುವಂಥ ಟೈಮಲ್ಲಿ. ಆ್ಯಂಡ್ ಫಸ್ಟ್ಲಿ ಅಂದರೆ vinodkartavya ಅವರ ಒಂದು ವಿಚಾರಧಾರೆ ಆ್ಯಂಡ್ ಆ ವಿಚಾರಧಾರೆ ಎಲ್ಲ ಕಾರ್ಯರೂಪಕ್ಕೆ ತರ್ತಾ ಇದ್ದೀರಲ್ಲ, ಅದಕ್ಕೊಂದು ಅಭಿನಂದನೆ ಹೇಳ್ತೀನಿ ನಾನು TV Vikramada ತಂಡದ ಪರವಾಗಿ. ಇದ್ರ ಜೊತೆಗೆ ಮತ್ತೊಂದು ಬೇಡಿಕೆ ಏನಂದರೆ, ಬೆಂಗಳೂರಿಗೆ ಮಾತ್ರ ಸೀಮಿತ ಆಗಿರಬಾರ್ದು, vinodkartavya ಅವರಾಗಲಿ ಅವ್ರ ತಂಡ ಆಗಲಿ ಇನ್ನೂ ವಿಸ್ತಾರವಾಗಬೇಕು. ಯಾಕಂದರೆ ಎಲ್ಲ ಕಡೆ ಸಮಸ್ಯೆಗಳಿರುತ್ತೆ ಅನ್ನುವಂಥದ್ದು. ಆ ನಿಟ್ಟಿನಲ್ಲಿ ಏನಾದರೂ ಸಿದ್ಧತೆ ಯೋಜನೆಗಳು ತಲೆಯಲ್ಲಿ ನಡೀತಾ ಇದೆಯಾ?
ನನ್ನ ಬೆಂಗಳೂರು, ನನ್ನ ಬೆಂಗಳೂರಿನ ಜನ, ನನ್ನ ಬೆಂಗಳೂರಿನ ಪ್ರಕೃತಿ, ಇದನ್ನ ಹಿಂಗಿದೆ ಅದನ್ನು ಉಳಿಸ್ಕೊಬೇಕು. ನಾನು ಸೀಮಿತ ಮೇಡಮ್.
ಬೆಂಗಳೂರೇ ನನ್ನ ಪ್ರಪಂಚ.
ನನ್ನ ಬೆಂಗಳೂರೇ ನನ್ನ ಪ್ರಪಂಚ. ನನ್ನ ಬೆಂಗಳೂರು ಜನತೆಗೋಸ್ಕರ, ನನ್ನ ಬೆಂಗಳೂರು ಪ್ರಕೃತಿಗೋಸ್ಕರ ನನ್ನ ಜೀವನ ಮುಡುಪು ಮೇಡಮ್.
ಆ್ಯಂಡ್ ಕೊನೆಯದಾಗಿ ನಮ್ಮ TV Vikramada ಒಂದು ಚಾನಲ್ನ ಪರವಾಗಿ ಅಂದರೆ ಯಾವೆಲ್ಲ ರೀತಿಯ ಕಾರ್ಯಕ್ರಮಗಳು ಬರುತ್ತೆ ತಾವು ನೋಡ್ತಾ ಇರ್ತೀರಿ, ಸೊ ಏನು ಹೇಳ್ತಾ ಇದ್ದಿ, ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಮೇಡಮ್, ನಾನು ಎಸ್ಪೆಷಲಿ TV Vikrama ಚಾನಲಲ್ಲಿ ತುಂಬ ಇಷ್ಟಪಟ್ಟು ನೋಡೋದು ಅಂದರೆ Mumthas ಅವರ ಕಾರ್ಯಕ್ರಮಗಳು. ಅದು ಯಾಕೋ ಗೊತ್ತಿಲ್ಲ, ಅದು ತುಂಬ ಚೆನ್ನಾಗಿ ಅವ್ರು ಮಾತಾಡೋ ಶೈಲಿ ಆಗಿರ್ಬೋದು.
ಓಕೆ.
ಮೇ ಬಿ ಅದೊಂದು ಮೈಂಡ್ ಸೆಟ್ ಅದು ವರ್ಕ್ ಆಗುತ್ತೆ, ಎಮೋಷ್ನಲ್ ವರ್ಕ್ ಆಗುತ್ತೆ ಅದು.
ಹ್ಞೂ ಹ್ಞೂ
ಯಾವತ್ತು ಅನ್ಯ ಧರ್ಮೀಯರು ಪರಧರ್ಮದ ಬಗ್ಗೆ ಚೆನ್ನಾಗಿ ವಿಚಾರಧಾರೆಗಳು ಹೇಳ್ತಾ ಇರಬೇಕಾದ್ರೆ ಒಂದು ಅದ್ಭುತವಾಗಿರ್ತೈತೆ. ಆದ್ದರಿಂದ ಅವ್ರ ಮೇಲೆ ಆ ಪ್ರಭಾವ ಜಾಸ್ತಿ ಆಗ್ತಾರೆ ಅಂತ ಅನಿಸುತ್ತೆ ನನಗೆ.
ಹಾಂ
ಆ ಪ್ರಭಾವ ನನ್ನ ಮೇಲೂ ಬೀರಿದೆ. ಸೊ ಹಾಗಾಗಿ ಆ ವಿಚಾರಧಾರೆಗಳನ್ನ ನೋಡ್ತಾ ಇರ್ತೀನಿ. ಮತ್ತು ಇನ್ನೊಂದು ಸತ್ಯ ಮಿಥ್ಯ ಈ ಎರಡು ಯಾವ್ದ್ರ ಬಗ್ಗೆ ಅಂತ ಪರಾಮರ್ಶಕವಾಗಿ ನೀವು ವಿಚಾರಧಾರೆಗಳನ್ನ ಹೇಳ್ತೀರಲ್ಲ, ಆ ವಿಚಾರಗಳು ನಮಗೆ ತುಂಬ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಆ್ಯಂಡ್ ಎಸ್ಪೆಷಲಿ ಮುಂಚೆಲ್ಲ ನಾನು ಕಿರಿಕೀರ್ತಿ ಅವ್ರದ್ದು ಕೂಡ ನೋಡ್ತಾ ಇರ್ತಾ ಇದ್ವಿ ತುಂಬ, ಇವಾಗ ಕೂಡ ತುಂಬ ಚೆನ್ನಾಗಿ ಬರ್ತಾ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಮೇಡಮ್. ಆ್ಯಂಡ್ ವಿಕ್ರಮ ಹೆಸರೇ ನನಗೆ ಇಷ್ಟ, ಯಾಕೆಂದರೆ ನನ್ನ ಹೆಸರು ಕೂಡ ವಿಯಿಂದ ಸ್ಟಾರ್ಟ್ ಆಗುತ್ತೆ. ಮೇ ಬಿ Vikrama, ವಿನೋದ, ವಿನ್ ಎಲ್ಲ ವಿ ಅಂದರೆ ವಿಕ್ಟರಿ ಅಂತ ಅನಿಸುತ್ತೆ. ಸೊ ವಿಜಯ, ವಿ ಅನ್ನೋದು ತುಂಬ ನನಗೂ ಇಷ್ಟ.
ವಿಜಯ ಅನ್ನುವಂಥದ್ದು.
ಹಾಗಾಗಿ may be yes Vikrama, Vinod, Vijaya ಅಂತ ಹೇಳ್ಬೋದು.
Thank you, thank you so much Vinod ಅವರೇ. ಅಂದರೆ ಈಗ ತಾವು ಪ್ರಸ್ತುತ ವೃಷಭಾವತಿ ಬಗ್ಗೆ ಏನು ಜಾಗೃತಿ ಮೂಡಿಸ್ತಾ ಇದ್ದೀರಿ, ಅಲ್ಲಿ ನೋಡು, ಅಲ್ಲಿ ವಿ ಇದೆ.
ವಿ.
ಸೊ ಇಂತಹ ಒಂದು abhiyana ದ ಮಧ್ಯೆ ಬಂದು ತಾವು ತಮ್ಮ ಎಲ್ಲ ಕಾರ್ಯಗಳ ಬಗ್ಗೆ ಹಂಚ್ಕೊಂಡಿದ್ರೆ ಇದು ಇನ್ನಷ್ಟು ಜನರಿಗೆ, ಇನ್ನಷ್ಟು ಯುವಕರಿಗೆ ಪ್ರೇರಣೆ ಆಗಲಿ ಅನ್ನುವಂಥದ್ದು ನಮ್ಮ ಉದ್ದೇಶ. Thank you so much ಇಡೀ TV Vikramada ತಂಡದ ಪರವಾಗಿ.
ಪ್ರೀತಿಯ ಧನ್ಯವಾದಗಳು ಮೇಡಮ್ ವಿಕ್ರಮ ತಂಡಕ್ಕೆ ಮತ್ತು ನಿಮಗೆ.
Thank you. ನೋಡಿದ್ರಲ್ಲ ವೀಕ್ಷಕರೇ, ಇವ್ರ ಜೊತೆ ಮಾತಾಡ್ತಾ ಮಾತಾಡ್ತಾ ಅಣ್ಣವರ ಹಾಡು ನೆನಪಾಯ್ತು ನನಗೆ. ಆಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ ಅನ್ನುವಂಥದ್ದು. ನಿಜಕ್ಕೂ ಸಾಧಿಸುವ ಛಲ ಒಂದಿದ್ರೆ, ಮಾಡುವಂಥ ಒಂದು ಮನಸ್ಸಿನಲ್ಲಿ ಒಂದು ಸಾಧನೆ ಇದ್ದರೆ, ಮನಸ್ಸಿದ್ದರೆ ಮಾರ್ಗ ಅಂತ ಹೇಳ್ತಾ ಇವತ್ತಿನ TV Vikramada podcast ಮುಗಿಸ್ತಾ ಇದ್ದೀವಿ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. TV Vikramada ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.